ಅಸ್ಸಲಾಮು ಅಲೈಕುಮ್, ಹಾಯ್ ಎವ್ರಿವಾನ್. ಇಂದು ನಂಗ ನಲ್ಲೊರು healthy and tasty ಆಯೆ ಪಾಯಸ ಎಂಗನೆ ಆಕ್ರಿಂಟ್ ನೋಕ. അതേപോലെ നല്ല അടിപൊളി ಟೇಸ್ಟಿ ಐತಿಕ್ರು. ಎಲ್ಲರೂ ಇದ್ರೆ ಮಸ್ಟ್ ಐತು ಟ್ರೈ ಹಾಕೋರು. അതേപോലെ നിങ്ങളെ ಫೀಡ್ಬ್ಯಾಕ್ರೆ ಕಮೆಂಟ್ಲಿ ಚೊಲ್ಲೋರು. ಫ್ರೆಂಡ್ಸ್, ಈ ರಾಗಿ ಪಾಯಸ ಎಂಗನೆ ಆಕ್ರಿಂಟ್ ನೋಕ. അതേപോലെ ಇದಕ್ಕೆ ಬೇನಾಯ ಇಂಗ್ರೀಡಿಯೆಂಟ್ಸ್ ಎಂದ್ರೆಲ್ಲ ಬೇನುಂಟು ನೋಕೋರು. ಫಸ್ಟಿಗೆ ಇದಕ್ಕೆ 1 ಕಪ್ ಹತ್ತಿರ ragi ಬೇನು. അതേപോലെ ഒരു 3 ಏಲಕ್ಕಿ, 1.5 ಕಪ್ ಹತ್ತಿರ ತೇಂಗೆ ಕೋಕೋನಟ್, 1 ಕಪ್ ಹತ್ತಿರ ಸಕ್ಕರೆ. ಇಪ್ಪ ಈ ರಾಗಿರೆ ಒಂದು ಬೌಲ್ಗಿಡ್ರು. ಇದ್ರ ಇಪ್ಪ ஒரு 3 to 4 times ತಣ್ಣಿ ಬೀತಿತ್ತು ಕರೆಕ್ಟ್ ಆಯಿತು ವಾಶ್ ಹಾಕೋನು. ಪ್ಲೀಸ್ ಎಲ್ಲರೂ ಈ ವಿಡಿಯೋ ಸ್ಕಿಪ್ ಹಾಕಂಟೆ ಲಾಸ್ಟ್ ತೋಲು ನೋಕೋರು. അതേപോലെ ഞങ്ങളെ ಚಾನಲ್ಗೆ ಆಯ್ತಾರೆ ಸಪೋರ್ಟ್ ಹಾಕೋರು. ನಿങ്ങളെ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕೋರು. ಇದಿಪ್ಪ ragi ವಾಶ್ ಹಾಕಿರಲ್ಲೇ ಅದ್ರ ಇಪ್ಪ ಮಿಕ್ಸಿ ಜಾರ್ಗಿಡೋನು. ಈ ಗ್ರೈಂಡಿಂಗ್ ಜಾರ್ಗಿಟ್ರು. ನಲ್ಲೊರು ಹೆಲ್ದಿಯೇ ರೆಸಿಪಿ, ಎಲ್ಲರೂ ಮೆದ್ರೆ ಅವತ್ತುಲ್ ಟ್ರೈ ಹಾಕೋರು. ಇದೂടെ ragi ಇಟ್ಟುತ್ತಾಯಿರು. ನೆಕ್ಸ್ಟ್ ಇದಕ್ಕೆ ನಾವು ಕೊಕೊನಟ್ ಬೆಚ್ಚಿಂದಲೇ ಅದ್ರ ಇಡೋನು. ಇದು ನನ್ನ ಉಮ್ಮ ಹಾಕಿ ರೆಸಿಪಿ, ಎಲ್ಲರೂ ಮಸ್ಟ್ ಐತು ಟ್ರೈ ಹಾಕೋರು. ಇದಕ್ಕೆ ಹಾಫ್ ಕಪ್ ಹತ್ರ ತಣ್ಣಿ ಬೀತನು. ಈ ragi ಪಿನ್ನ ತೇಂಗೇರಿ നല്ല ಗ್ರೈಂಡ್ ಹಾಕಿ ತೆಡ್ಕೊನು. ತಣ್ಣಿ ಕೊರುಡಿ ಇತ್ತಂಟ ಹೆಂಗೆ ತಣ್ಣಿ ಆ್ಯಡ್ ಹಾಕಿ ಹೆಂಗೆ ಇತ್ತು ನೋಕೊರು ಇದೇ ಪೋಲ ಗ್ರೈಂಡ್ ಹಾಕೋನು. ಈ ಥರ ಗ್ರೈಂಡ್ ಹೆಂಗೆ ಮೈಯಾವು ಇದ್ರಿಪ್ಪ ಕೂಡ ನಾನು ಸ್ಟ್ರೈನರ್ ಬೆಚ್ಚಿರ. ಇದ್ರ ಮೇಲ್ಗೋರು ஒரு ಕ್ಲೋತ್ಸ್ ಏದ ಹೆಂಗೊಂದು ಇಡೋನು.
ಇದಕ್ಕಿಪ್ಪ ಈ ragi ಪೇಸ್ಟ್ರಿ ಆ್ಯಡ್ ಹಾಕೊಂಡು ನೋಕೋರು. ಇದೇ ಪೊಲೆ ಇದಕ್ಕೆ ಬೀತಿತ್ತು. ಇದ್ರ ಸ್ಟ್ರೈನ್ ಹಾಕಿ ತೆಡ್ಕೋನು. ಈಗ ಅದೇ ಮಿಕ್ಸಿ ಜಾರ್ಗೆ ತನ್ನಿ ಬೀತಿತ್ತು, ಇದಕ್ಕೆ ಆ್ಯಡ್ ಹಾಕೋನು. ಇದೇ ಪೋಲೆ ಈ ತಣ್ಣೀರು ಆ್ಯಡ್ ಹಾಕಿತ್ತು ಇದ್ರ ಸ್ಟ್ರೈನ್ ಹಾಕಿ ಒಯ್ಕೋನು. ಹಿಂಗೆ ಸ್ಟ್ರೈನ್ ಹಾಕಿತ್ತು ಈ ragi ಪಾಲ್ಡೆ ragi ಮಿಲ್ಕ್ ಬಂಡಲ್ಲಿ ಅದ್ರ ಸೆಪ್ರೇಟ್ ಹಾಕೋನು. ಇದು ಸ್ಟ್ರೈನ್ ಹಾಕಿತ್ತ ಗಟ್ಟಿ ಅವರಲ್ಲಿ ಈ ragi ಎಲ್ಲ ಇದ್ರೆ ಇನ್ನೊರ್ಕ ಮಿಕ್ಸಿ ಜಾರ್ಗೆ ಇಟ್ಟಿತ್ತು, ಏನೊರ್ಕ ಇದಕ್ಕೆ ತಣ್ಣಿ ಆ್ಯಡ್ ಹಾಕಿತ್ತು ಗ್ರೈಂಡ್ ಹಾಕೋನು. ಇದೇ ಪೋಲೆ 3 to 4 times ಹಾಕೋನು. ಅದು ಲಾಸ್ಟ್ಗೆ ತೆಳು ಪಾಲ್ ಕಿಟ್ರು ಚೊಮ್ಮೆ ತೆಳು ಐತಿಕ್ರು ಆ ತಿನ್ನಾಯ ಪಾಲೆ ಸಪ್ರೇಟ್ ಹಾಕಿತ್ತು ಬೆಚ್ಚಂಗೆ ಇತ್ತು. ಬಾಕಿ ಎಲ್ಲ ಇದೇ ಬೌಲ್ಗೆ ಆ್ಯಡ್ ಹಾಕೋನು. ಅದೇ ಪೋಲೆ ಇದ್ರಲ್ಲಿ ನಿಂಗೆ ಹೆಂಗೆ ಡೌಟ್ಸ್ ಇಂದಂಗೆ ಕಮೆಂಟ್ಲಿ ಕೇಕ. ನೋಕುರು ಇದು ಸ್ಟ್ರೈನ್ ಹಾಕಿ ಎಡ್ತೆ ಪಾಲು. ಇದು ಫಸ್ಟಿಗೆ ಬಂದ ಎಲ್ಲ ಪಾಲು ನಾ ಚೊಂದಲ್ಲೇ ಫಸ್ಟಿಗೆ ದಪ್ಪ ಪಾಲು ನಂಗೆ ಇಟ್ಟರಲ್ಲಿ ಅದು ಇದೇ ಬೌಲ್ಗೆ ನಂಗೆ ಆ್ಯಡ್ ಹಾಕಿರ. ಲಾಸ್ಟಿಗೆ ಬಂದು ತೆಳು ಪಾಲು ಉಂಡಲ್ಲಿ ಅದ್ರೆ ಮಾತ್ರ ಸೆಪ್ರೇಟ್ ಹಾಕಿತ್ತು ಬೇಕೋನು. ನೆಕ್ಸ್ಟ್ ಕೂಡ ஒரு ಕಡಾಯಿಗೆ ಈ ragi ಪಾಲುಂಡಲ್ಲಿ ಅದ್ರ ಆ್ಯಡ್ ಹಾಕೋನು. ಫ್ಲೇಮ್ ಆನ್ ಹಾಕಂಡ ಇದೆಲ್ಲ ಇಟ್ಟಲ್ ಪಿನ್ನೆ ಲಾಸ್ಟಿಗೆ ಫ್ಲೇಮ್ ಆನ್ ಹಾಕೋನು. ಕೂಡ ragi ಪಾಲು ಆ್ಯಡ್ ಹಾಕಿ ಇತ್ತು.
ಇದಕ್ಕಿಪ್ಪ ಲಾಸ್ಟ್ಲಿ ಎಡ್ತು ಬೆಚ್ಚ ಪಾಲುಂಡಲ್ಲಿ ಅದ್ರ ತೆಲೆ ಆ್ಯಡ್ ಹಾಕೋನು. ಅದೇ ಪೋಲೆ ಒಂದು 1/4 ಟೀ ಸ್ಪೂನ್ ಹತ್ತಿರ ಸಾಲ್ಟ್ ಇಡೋರು. ಇಪ್ಪ ಇದಕ್ಕೆ ಸಕ್ಕರೆ ಆ್ಯಡ್ ಹಾಕೋನು, ಜಾಗ್ರಿ. ಸ್ವೀಟಿಗೆ ಎತ್ರ ಬೇನು ನೋಕಿತ್ತಿಟ್ಟೆ ಆಯ್ತು. ಅದೇ ಪೋಲೆ ಊಡೆ 3 ಏಲಕ್ಕಿರಿ ತೆಲು ಕ್ರಷ್ ಹಾಕಿ ತಿಟ್ಟೋಲ್ಲ. ನಿಂಗೆ ಇದ್ರ ಪೌಡ್ರ್ ಬೇನೆಂಗು ಹಾಕಿ ತಿಡ. ಇಪ್ಪ ಫ್ಲೇಮ್ ಆನ್ ಹಾಕೋನು. ಮೀಡಿಯಮ್ ಟು ಹೈ ಫ್ಲೇಮ್ಲೆ ಬೆಚ್ಚಿತ್ತಿದ್ರೆ ಇದೇ ಪೋಲೆ ಮಿಕ್ಸ್ ಹಾಕಿ ಒಯ್ಕೋನು. ಇತ್ತಲ್ಲಿ ಗಟ್ಟಿಯಾಗಿ ಬರ್ಬೊತ್ತುಗು ಮೀಡಿಯಮ್ ಟು ಲೋ ಫ್ಲೇಮ್ ಹಾಕಿಂಗೆ ಇತ್ತು. ಇದೇ ಪೋಲೆ ಕಂಟಿನ್ಯೂಸ್ ಇತ್ತು ಮಿಕ್ಸ್ ಹಾಕಿ ಉಂಟೆ ಇಕ್ಕೋನು. ಫ್ರೆಂಡ್ಸ್, ಯಾರೆಲ್ಲ ನಂಗಳ ಚಾನಲ್ ಫಸ್ಟ್ ಟೈಮ್ ನೋಕಿಯೋಲ್ಲಾರ, ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೋರು. ಅದೇ ಪೋಲೆ ನಂಗಳ ಚಾನಲ್ಗೆ ಆಯ್ತಾರೆ ಸಪೋರ್ಟ್ ಹಾಕೋರು. ನಿಗಳ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕಿ ಒಯ್ಕೋರು. ಈ ವಿಡಿಯೋ ಇಷ್ಟ ಆಯಂಗೆ ಪ್ಲೀಸ್ ಲೈಕ್ ಹಾಕೋರು. ರಾಗಿಯಲ್ಲಿ ಎತ್ರೆಲ್ಲ ಬೆನಿಫಿಟ್ಸ್ ಉಂಡುಂಟು ಎಲ್ಲರಿಗೂ ಗೊತ್ತುಂಡು. ಅದೇ ragi ಯೂಸ್ ಹಾಕಿ ಹಾಕಿಯೋಲೆ ಪಾಯಸ. ಅದೇ ಪೋಲೆ no sugar, no artificial flavour ಇಟ್ಟಿತ್ತು ಹಾಕಿಯೋದು. നല്ല ಹೆಲ್ದಿ ಆಯವರು. ಈ ರೆಸಿಪಿ ಎಲ್ಲರೂ ಮಸ್ಟ್ ಆಯ್ತು ಅವತ್ತುಲ್ ಟ್ರೈ ಹಾಕೋರು. ಅದೇ ಪೋಲೆ ನಿಂಗೆಲ್ಲ ಫೀಡ್ಬ್ಯಾಕ್ ಕಾಮೆಂಟ್ಲು ಚೊಲ್ಲೋರು. ನೋಕೋರು, ಇದೇ ಪೋಲೆ ಮಿಕ್ಸ್ ಹಾಕಿ ಹಾಕೊಂಬ ನೋಕೋರು, ಇದು ದಪ್ಪ ದಪ್ಪ ಆಯೋ ಉಂಡು. ಆಯತ್ತರ ತಿಕ್ಕಾಯ ಒಂಬರ್ಬೊತ್ತುಗು ಇದೇ ಪೋಲೆ ಮಿಕ್ಸ್ ಹಾಕಿ ಉಂಟೆ ಇಕ್ಕೋನು. ಫ್ಲೇಮ್ ಆಯತ್ತರ ಲೋ ಹಾಕಿತ್ತು ಬೇಕೋರು. ಇಲ್ಲಿಂಗಿದು ಬಾಟಮ್ ಸೈಡ್ಲುಂಡಲ್ಲಿ ಇങ്ങനെ ಗಟ್ಟಿ ಗಟ್ಟಿ ಅವರು. ಇದಕ್ಕಿಪ್ಪ ತೆಳು ಪಾಲುಂಡಲ್ಲಿ, ragi ಪಾಲು, ಅದ್ರ ಆ್ಯಡ್ ಹಾಕಿ ಒಯ್ಕೋನು. ಇದಿಪ್ಪ ragi payasa ಆಲ್ಮೋಸ್ಟ್ ರೆಡಿ ಆಯಿರು. ಇನಿಪ್ಪೊರ್ಕ ಹೈ ಫ್ಲೇಮಲ್ಲಿ ಬೆಚ್ಚಿತ್ತು ಇದೊರ್ಕ ಬಾಯ್ಲ್ ಆಗೋಗ್ಬೇಕು ನತ್ತರೆ. ಪಿನ್ನೆ ಸ್ವೀಟ್ ಇದಕ್ಕೆ ನೋಕೋರ್ ನಿಂಗ ಕೊರಡಿಂದೆಂಗು ತೇಲೇನುಂ ತೆಲ್ಲು ಸಕ್ಕರೆ ಆ್ಯಡ್ ಹಾಕೋನು. ಇದು ಕೂಡ ಬಾಯ್ಲ್ ಆಯಿರು. ಏನಿದ್ರೆ ಫ್ಲೇಮ್ ಆಫ್ ಹಾಕಿ ಹಂಗೈತು.
ಫ್ರೆಂಡ್ಸ್, ಹೆಲ್ದಿಯಾಯ ರಾಗಿ ಪಾಯಸ ಎങ്ങനെ ಆಕ್ರೆಂಟ್ ನೋಕ್ಯಾರಲ್ಲಿ. ಅದೇ ಪೋಲೆ ಇಂಡತೆ ಈ ರೆಸಿಪಿ ನಿಂಗೆ ಇಷ್ಟ ಆವುನಿರಿಕ್ರೆ, ಇಷ್ಟ ಆಯಂಗ್ ಪ್ಲೀಸ್ ஒரு ಲೈಕ್ ಹಾಕೋರು. ಎದ್ರೆ ಎಣಿತೆಲ್ಲ ಕೂಲ್ ಡೌನ್ ಆಗಿ ಬೇಕೋನು. ಬೆಲಿಯಂಕು ಮಕ್ಕೋಗು ಎಲ್ಲರಿಗೂ ಕೊಡ್ಕ್ರೆ ಪೋಲ್ತೆ ನಲ್ಲೊರು ಹೆಲ್ದಿಯಾಯ ರೆಸಿಪಿ ಇದು. ಎಲ್ಲರೂ ಮಸ್ಟ್ ಐತಿದ್ರೆ ಟ್ರೈ ಹಾಕೋರು. ಈ ರಾಗಿ ಪಾಯಸ ಎಂಗನ ಆಕ್ರೆಂಟ್ ಕಂಪ್ಲೀಟ್ ಆಯ್ತು ನೋಕ್ಯಾರಲ್ಲ. ಇದ್ಲಿ ಎಂದಾಯಂಗ್ ನಿಂಗೆ ಡೌಟ್ಸ್ ಇಂದೆಂಗ್ ನಿಂಗೆ ಕಮೆಂಟ್ಲು ಕೇಕ. ಇದ್ರೆ ಫ್ಲೇಮ್ ಆಫ್ ಹಾಕಿಲ್ ಪಿನ್ನು ಇದ್ರೆ ನಂಗೆ ಕೂಲ್ ಡೌನ್ ಹೋಗ್ಬೇಕ್ರಲ್ಲಿ. ಅಪ್ಪ ಇದ್ರೆ ಮಿಕ್ಸ್ ಹಾಕಿ ಇಕ್ಕೋನು. ಇಲ್ಲೇ ಇದ್ರೆ ಮೇಲೂರು ಗಟ್ಟಿ ಇದು ಪಾಡೆ ಬಲೆ ಬಂಡು. ಅದೇ ಪೋಲೆ Ragi juice ರೆಸಿಪಿ ಅಪ್ಲೋಡ್ ಹಾಕಿರೆ, ಅದ್ರಮ್ ನಿಂಗೆ ನೋಕೋರು. ಅದು ಉಮ್ಮ ಹಾಕಿ ರೆಸಿಪಿ, ಅದ್ರಮ್ ನೋಕಿತ್ತು ನಿಂಗೆ ಟ್ರೈ ಹಾಕೋರು. ನಿಂಕದ್ರೆ ಲಿಂಕ್ ಬೇನುಂಟಾಯಂಗ್ ನಾ ಡಿಸ್ಕ್ರಿಪ್ಷನ್ಲಿ ಇಟ್ರೆ, ನಿಂಗೆ ಅದ್ರೆ ಫಾಲೋ ಹಾಕೋರು. ಇದ್ರೆ ಇಪ್ಪ ಗ್ಲಾಸ್ಗೆ ಆ್ಯಡ್ ಹಾಕಿಯವಲ್ಲ. ಫ್ರೆಂಡ್ಸ್, ನಲ್ಲೊರು ಅಡ್ಡಿಪೊಲಿ ಟೇಸ್ಟಿಯಾಯ ಅದೇ ಪೋಲೆ ಹೆಲ್ದಿಯಾಯ ರಾಗಿ ಪಾಯಸ ರೆಡಿ ಆಯಿರು. ಇಂಡತ್ತೆ ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆವುನಿರಿಕ್ರೆ, ಇಷ್ಟ ಆಯಂಗ್ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಹಾಕೋರು. ಅದೇ ಪೋಲೆ ನಿಂಗಳ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕೋರು. ಸಬ್ಸ್ಕ್ರೈಬ್ ಹಾಕೋಗು ಮಾತ್ರ ಮರಕಂಡ. Thank you. Thanks for watching.